Hello friends, welcome to my channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅಂತೂ ಇಂತೂ ವಿಜಯಾಂಬಿಕ ತುಂಬ ಖುಷಿಯಾಗಿರ್ತಾಳೆ. ಪೃಥ್ವಿನ ಸಾಯಿಸ್ಬಿಟ್ಟೆ, ನಂದಿನೂ ಕೂಡ ಸತ್ತು ಬೂದಿಯಾಗಿದ್ದಾಳೆ. ಇನ್ನು ಮುಂದೆ ವೀರ ಅಂತ್ಯ ಮಾಡಬೇಕು, ಅವನಿಗೆ ಏನು ನರಕ ಅಂತ ಈಗಲೇ ತೋರಿಸ್ಬೇಕು, ಇಡೀ ಆಸ್ತಿನೂ ನನ್ನ ಮಾಡ್ಕೋಬೇಕು ಅಂದ್ಬಿಟ್ಟು ವಿಜಯಾಂಬಿಕ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಇಲ್ಲಿ ತುಂಬಾ ಬೇಜಾರಾಗುತ್ತೆ ಈ ವಿಚಾರ ಕೇಳಿಬಿಟ್ಟು ಪದ್ದುಗೆ. ಪೃಥ್ವಿನ ಬದುಕಿಸ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ಟು ಬೇಜಾರಾಗ್ತಾ ಇರುತ್ತೆ. ಇನ್ನು ನಂದಿನಿ, ಸುಬ್ಬು ಮತ್ತು ಈ ಪದ್ದು ಮೂವರು ಸೇರಿ ಆದಷ್ಟು ಬೇಗ ವಿಜಯಾಂಬಿಕಾ ಅಂತ್ಯ ಆಡಲೇಬೇಕು, ಅವಳು ಯಾವುದೇ ಕಾರಣಕ್ಕೂ ಈ ಭೂಮಿಯಲ್ಲಿ ಬದುಕೋಕ್ಕೆ ಸಾಧ್ಯನೇ ಇಲ್ಲ, ಯೋಗ್ಯತೆಯೇ ಇಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇಲ್ಲಿ ಅಂತೂ ಇಂತೂ ಕೆಲಸನ ಸಾಧನೆ ಮಾಡಿರೋಂಥ ವಿಜಯಾಂಬಿಕಾ ತುಂಬ ಖುಷಿಯಲ್ಲಿ ತೇಲಾಡ್ತಾ ಇರ್ತಾಳೆ. ಇಲ್ಲಿ ಪೃಥ್ವಿ ಕೊನೆಯ ಮೂಮೆಂಟಲ್ಲಿ ಏನೇ ಹೇಳೋಕೆ ಪ್ರಯತ್ನ ಪಟ್ಟ, ಆದರೆ ನಾನು ಕೇಳಿಸ್ಕೊಳ್ಬೇಕಾಯಿತು ಅಂತಂದ್ಬಿಟ್ಟು ಬೇಜಾರಲ್ಲಿ ವೀರ ಅದನ್ನು ನೆನೆಸ್ಕೊಳ್ತಾ ಇರ್ತಾನೆ. ಪಾಪ ಪೃಥ್ವಿ ಏನು ಹೇಳೋಕೆ ಹೊರಟಿದ್ದ, ಅದು ಶ್ರಾವಣಿ ಬಗ್ಗೆ ನನಗೆ ಗೊತ್ತಿಲ್ಲದ ವಿಚಾರ ಯಾವುದಪ್ಪ ಇದೆ ಅಂದ್ಬಿಟ್ಟು ಟೆನ್ಷನ್ ಆಗ್ತಾ ಇರ್ತಾನೆ. ಆಗ ಅಲ್ಲಿಗೆ ವಿಜಯಾಂಬಿಕ ಬರ್ತಾಳೆ. ಏನು ಮೈಯೆಲ್ಲ ರಕ್ತ ಆಗಿತ್ತಂತೆ, ಏನಾಯಿತು, ಎಲ್ಲಿಗೆ ಹೋಗಿದ್ದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಅಕ್ಕ ಅದು ಒಂದು ಕೆಟ್ಟ ಘಟನೆ ಬಿಡು ಅಂತಿದ್ರೆ, ಏನೋ ಆಯಿತು ಅಂತಿದ್ರೆ, ಅದು ಪೃಥ್ವಿನ ನೋಡಿದೆ ಅಕ್ಕ ಅಂದ್ಬಿಟ್ಟು ಅಂತಾರೆ. ಏನು ಪೃಥ್ವಿನ, ಅವನ ಮುಖ ನೀನು ಯಾಕೆ ನೋಡೋಕೆ ಹೋಗಿದೆ ಅಂತಿದ್ರೆ, ಅದು ಅಕ್ಕ ಏನಾಯಿತು ಗೊತ್ತಾ ಅಂದ್ಬಿಟ್ಟು ಫ್ಲ್ಯಾಶ್ ಬ್ಯಾಕೆಲ್ಲ ಹೇಳ್ತಾರೆ. ಏನು ಈಗೆಲ್ಲ ಆಯಿತಾ ಅಂತಿದ್ರೆ, ಹೌದು ಅವನು ಶ್ರಾವಣಿ ಬಗ್ಗೆ ಏನೇ ಹೇಳೋಕೆ ಹೊರಟಿದ್ದ, ನನಗೂ ಗೊತ್ತಿಲ್ಲದ ವಿಚಾರ ಅವ್ನಿಗೆ ಗೊತ್ತಿದೆ ಅಕ್ಕ ಅಂದ್ಬಿಟ್ಟು ಅಂತಾರೆ. ಆಗ ವಿಜಯಾಂಬಿಕ, ಇವನು ಸದಾ ಸತ್ತ, ಆದರೆ ಮತ್ತೆ ಅವ್ನ ಕಿವಿಯಲ್ಲಿ ಹುಳ ಬಿಟ್ಟೋಗಿದ್ದಾನೆ, ಇಲ್ಲ ಇವನು ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಆ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಸತ್ತೋಗಿನ ಬಗ್ಗೆ ಯಾಕೆ ಯೋಚನೆ ಮಾಡ್ತಾಯಿದ್ಯಾ, ಅವನು ಎಷ್ಟೆಲ್ಲ ಕೇಡು ಬಯಸಿದ್ದಾನೆ, ನಿನ್ನ ಮುಂದೆನೇ ಅವನಿಗೆ ನಿನ್ನ ಮಗಳಿಗೆ ಅವನ ತಂದೆ ಆಗಿದ್ದಾನೆ, ಸ್ವಲ್ಪ ಆದರೂ ಬುದ್ಧಿ ಇದೆಯಾ ನಿನಗೆ, ಅವನ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡ ನೀನು ಅಂದ್ಬಿಟ್ಟು ವಿಜಯಾಂಬಿಕಾ ಅಂತಾಳೆ. ಅಯ್ಯೋ ಅಕ್ಕ, ಅವನು ಎಷ್ಟೇ ಇದ್ದರೂ ನನ್ನ ಶತ್ರುನೇ, ಅವನು ನಾನು ನಂಬೋದೇ ಇಲ್ಲ, ಆದರೂ ಅವ್ನ ಕೊನೆ ಮೂಮೆಂಟಲ್ಲಿ ಏನು ಹೇಳೋಕ್ಕೆ ಪ್ರಯತ್ನ ಪಟ್ಟ, ಅದನ್ನು ನಾನು ತಿಳ್ಕೊಳ್ಬೇಕಾಗಿತ್ತು, ಆದರೆ ಅದು ಆಗಲೇ ಇಲ್ಲ ಅಂದ್ಬಿಟ್ಟು ಇಲ್ಲಿ ಬೇಜಾರಾಗ್ತಾ ಇರ್ತಾನೆ ವೀರ್. ಚಾನ್ಸೇ ಇಲ್ಲ, ನೋಡ್ತಾ ಇರು ವೀರ್, ಇನ್ನು ಮುಂದೆ ನಿನ್ನ ನರಕ ತೋರಿಸ್ತೀನಿ, ಈ ವಿಜಯಾಂಬಿಕಾ ಅಂದರೆ ಏನು ಅಂತ ನಿನಗೆ ಹೇಳ್ತೀನಿ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾಳೆ ವಿಜಯಾಂಬಿಕಾ. ಇನ್ನು ನೆಕ್ಸ್ಟ್ ಟೈಮ್ ಮದನ್ ಕುಡಿದು ನಿಷ್ಠಲ್ಲಿ ತೇಲಾಡ್ತಾ ಇರ್ತಾನೆ, ರೂಮಲ್ಲೆಲ್ಲ ಫುಲ್ಲು ಬಾರ್ನೆ ಮಾಡ್ಕೊಂಬಿಟ್ಟಿರ್ತಾನೆ. ಆಗ ಈ ಪಾಪ ಸಾವಿತ್ರಿ, ರೀ ತಿಂಡಿ ತಿನ್ರಿ ಅಂದ್ಬಿಟ್ಟು ಕೊಡೋಕೆ ಹೋಗ್ತಾಳೆ. ಏನು ತಿಂಡಿನ, ಬಾರೆ ಒಂದು ಪೆಗ್ಗಾಕೆ ಬಾರೆ ಅಂದ್ಬಿಟ್ಟು ಇಲ್ಲಿ ಅಸಭ್ಯವಾಗಿ ನಡ್ಕೊಳ್ತಾ ಇರ್ತಾನೆ ಮದನ್. ಆಗ ರೀ ಬಿಡ್ರಿ, ಯಾಕ್ರಿ ಈ ರೀತಿ ಮಾಡ್ತಿದ್ರೆ ನೀವು ಅಂತಿದ್ರೆ, ಏನೇ ಓವರಾಗಿ ಮಾತಾಡ್ತಿದ್ಯಾ, ಯಾವನಿಗೋಸ್ಕರ ಈ ರೀತಿ ರೆಡಿಯಾಗಿದೆಯಾ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಶ್ರಾವಣಿ ಫೋನ್ ಮಾಡ್ತಾಳೆ ಸಾವಿತ್ರಿಗೆ. ಏನು ಶ್ರಾವಣಿ ಫೋನ್ ಮಾಡಿದಾಳೆ, ಎತ್ಬೇಡ ಕಣೆ ಎತ್ಬೇಡ ಅನ್ನೋಷ್ಟರಲ್ಲಿ ಇಲ್ಲಿ ಎತ್ತೇ ಬಿಡ್ತಾಳೆ ಸಾವಿತ್ರಿ. ಹಲೋ ಅಕ್ಕ ಹೇಗಿದೆಯಾ ಅಕ್ಕ ಅಂತಿದ್ರೆ, ನಾನು ಚೆನ್ನಾಗಿದ್ದೀನಿ, ನೀನೇನು ಮಾಡ್ತಾಯಿದ್ದೀಯಾ, ಮದನ್ ಹೇಗಿದ್ದಾನೆ ಅಂದ್ಬಿಟ್ಟು ಅಂತಾರೆ. ಆಗ ವೀಡಿಯೋ ಕಾಲಲ್ಲಿ ಮದನ ತೋರಿಸ್ತಾಳೆ. ಆಗ ಬಾಟಲ್ ಎಲ್ಲ ನೋಡಿ ಶಾಕ್ ಆಗುತ್ತೆ. ಓಹೋ ಏನು ಮದನ್ ಹೇಗಿದೆಯಾ ಅಂತಿದ್ರೆ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಾ ಅಂದ್ಬಿಟ್ಟು ಅಂತಾರೆ. ನೋಡ್ತಾ ಇದೆ ಯಾವ ರೀತಿ ಇದೆ ಅಂತ, ಮನೆಯೇ ಬಾರ್ ಮಾಡ್ಕೊಂಬಿಟ್ಟಿದ್ಯಾ ಅಂತಿದ್ರೆ, ಅಯ್ಯೋ ಸಾವಿತ್ರಿನೇ ಒಂದು ಪೆಗ್ಗು ಕೊಡು ಅಂದ್ಲು, ಅದಕ್ಕೇ ಇದೆಲ್ಲ ವ್ಯವಸ್ಥೆ ಅಂದ್ಬಿಟ್ಟು ಅಂತಾರೆ. ಛೀ, ನಾಚಿಕೆ ಆಗ್ಬೇಕು ನಿನಗೆ, ನೀನು ನಿಜವಾಗ್ಲೂ ಗಂಡಸೇನಾ ಆ ರೀತಿ ಮಾತಾಡ್ತಿದ್ಯಾ? ಸಾವಿತ್ರಿ ಎಷ್ಟು ಒಳ್ಳೆಯವಳು, ಅವಳ ಜೀವನ ನರಕ ಮಾಡಕ್ಕೆ ಕೊಟ್ಟಿದ್ಯಲ್ವ. ಇರು, ಮನೆಯಲ್ಲಿ ತುಂಬಾ ರಿಪೇರಿ ಕೆಲಸಗಳಿದ್ದಾವೆ, ನಾನು ಸುಬ್ಬು ಈಗಲೇ ಬರ್ತೀವಿ, ಸುಬ್ಬು ರೆಡಿಯಾಗಿದ್ದಾನೆ ಅಂದ್ಬಿಟ್ಟು ಅಂತ ಇರ್ತಾನೆ. ಸುಬ್ಬು ಆಲ್ರೆಡಿ ಕೋಪ ನೆತ್ತಿಗೇರಿದೆ ಈ ವಿಜಯಾಂಬಿಕ ಮಾಡೋ ಕೆಲಸಕ್ಕಾಗಿ. ಸುಬ್ಬು ಆದಷ್ಟು ಬೇಗ ಪೃಥ್ವಿ ಸಾವಿಗೆ ನ್ಯಾಯ ತೀರಿಸ್ಕೋಬೇಕು ಅಂದ್ಬಿಟ್ಟು ಯುದ್ಧಕ್ಕೆ ಇಳಿದಾಗಿದೆ. ಇನ್ನು ಮದನ್ ಮೊದಲೇ ಬಲಿ ಆಗ್ತಾನೆ. ಆದಷ್ಟು ಬೇಗ ಮದನ್ಗೆ ಮತ್ತು ವಿಜಯಾಂಬಿಕೆಗೆ ಸರಿಯಾದ ಪಾಠ ಕಲಿಸ್ತಾನೆ ಸುಬ್ಬು. ಸಾವಿತ್ರಿ ಜೀವನ ಸರಿ ಹೋಗುತ್ತಾ? ಇನ್ನು ನಂದಿನಿ ವಿಜಯಾಂಬಿಕಾ ಅಂತ್ಯ ಆಡೋಕ್ಕೆ ಬರ್ತಾಳ? ಆದಷ್ಟು ಬೇಗ ಶ್ರಾವಣಿ, ವೀರ್ ಮತ್ತು ನಂದಿನಿ ಮೂವರು ಒಂದಾಗ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.